ತುಂಬ ಹಿಂಜರಿತಾ ಇದ್ದೆ, ತುಂಬ ಅಂದರೆ ಕೋಪ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಸೊ ಅದನ್ನು ನಾನು ತಿದ್ಕೊಂಡು ನಾನು ಒಂದು ಹೊಸ ಮನುಷ್ಯಳಾಗಿ ರೂಪುಗೊಂಡದ್ದು ನನಗೇ ಸಂತೋಷ ತರುವಂತಹ ವಿಚಾರ. ಯಾವುದೇ ಸಂದರ್ಭ, ಯಾವುದೇ ಸಂಬಂಧಗಳಲ್ಲಿ ಆಗಿರ್ಬೋದು, ನಂಬಿಕೆನ ಘಾಸಿ ಮಾಡಿದಾಗ ಆಗುವಂತಹ ನೋವು ತುಂಬ. ಜೀವನದಲ್ಲಿ ಕಳೆದಂಥ ಪ್ರತಿ ಕ್ಷಣಗಳನ್ನು ನಾನು ನೆನ್ಪಿಡೋದಕ್ಕೆ ಬಯಸ್ತೀನಿ, ಅದು ಕಹಿ ಇರಲಿ ಸಿಹಿ ಇರಲಿ. ಈ ಭೂಮಿ ಮೇಲೆ ನಾನು ಬಂದಿದ್ದೀನಿ, ಪ್ರತಿ ಕ್ಷಣವನ್ನು ನಾನು ಆಸ್ವಾದಿಸಬೇಕು, ಅನುಭವಿಸ್ಬೇಕು, ಇದೇ ಮಹತ್ವದ್ದು. ಸುಳ್ಳು ಸರಿಯಾದ ಟೈಮಿಗೆ ಊಟ ನಿದ್ರೆ ಮಾಡಿರಲ್ಲ, ಕೆಲಸ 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 ಅಂತ ಆ ಟೈಮಲ್ಲಿ ಮನೆಯವ್ರಿಗೆ ಸುಳ್ಳು ಹೇಳಿರ್ತೀನಿ. ಪುಸ್ತಕಗಳ ಜೊತೆ ಮತ್ತು ಪ್ರಕೃತಿಯ ಜೊತೆ. ಮೇಘನ ನಗುಮುಖ, ಒಂದು ಪಾಸಿಟಿವಿಟಿ. ನಮ್ಮನ್ನು ನಾವು ಕಂಡುಕೊಳ್ಳೋದೇ ಸಾಧನೆ. ಈ ಜಗತ್ತೇ ಶೂನ್ಯ. ಮೊಟ್ಟ ಮೊದಲು ನಮ್ಮನ್ನು ನಾವು ಪ್ರೀತಿಸ್ಕೊಳ್ಬೇಕು. ಯಾರಿಂದಲೋ ಪ್ರೀತಿಯನ್ನು ಅಪೇಕ್ಷೆ ಪಡೋದಕ್ಕಿಂತ ಮುಂಚೆ ನಮ್ಮನ್ನು ನಾವು ಪ್ರೀತಿಸ್ಕೊಳ್ಳೋದೇ ಪ್ರೀತಿ. ಪುಸ್ತಕನೇ. ಪ್ರವಾಸ ಪ್ರಿಯೆ, ಹಾಗಾಗಿ ಪ್ರಕೃತಿಯ ಯಾವುದೇ ಭಾಗ ಆಗಿರ್ಬೋದು, ಅದು ನೀರಾಗಿರ್ಬೋದು ಅಥವಾ ಹಸಿರಾಗಿರ್ಬೋದು, ಯಾವುದೇ ಆದರೂ ನನ್ನ ಸೋಲ್ಗೆ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬಯಕೆ ಅನ್ನೋದೇ ಕಡಿಮೆ, ಸೊ ಹಾಗಾಗಿ ಆ ಥರ ಏನೂ ಇಲ್ಲ. ನನ್ನ ತಂದೆ ತಾಯಿ. ಸಾಹಿತ್ಯ ನನ್ನ ಜೀವನದ ಭಾಗ, ನನ್ನ ಉಸಿರು. ಜೀವನದಲ್ಲಿ ಏನೇ ಬಂದರೂ ಅದನ್ನು ಗಟ್ಟಿಯಾಗಿ ಎದುರಿಸಿ ನಿಲ್ಲಿ. ಈ ಕ್ಷಣ ಶಾಶ್ವತವಲ್ಲ ಅಷ್ಟೆ. ನಂಬಿಕೆಗೆ ದ್ರೋಹ ಬಗೆಯುವಂಥ ಯಾವುದೇ ಸಂಗತಿಗಳಾದರೂ ನನ್ನ ಮನಸ್ಸನ್ನು ಕುಗ್ಗಿಸುತ್ತೆ. ಯಾವುದೇ ವಿಚಾರ ಆದರೂ ನಾನು ಸೋಲು ಒಪ್ಕೊಳ್ಳೋದಿಲ್ಲ ತಕ್ಷಣವಾಗಲಿ. ಮತ್ತೆ ಮತ್ತೆ ಪ್ರಯತ್ನ ಪಡೋಣ, ಪ್ರಯತ್ನ ಪಟ್ಟು ಅದನ್ನು ಸಾಧಿಸೋಣ ಅನ್ನೋದು. ಹಣ ಅನ್ನೋದು ಬರುತ್ತೆ ಹೋಗುತ್ತೆ ಅಷ್ಟೆ. ನನ್ನ ಜೊತೆ ಪುಸ್ತಕಗಳು ಯಾವತ್ತೂ ಇರುತ್ತೆ, ಅದೇ ನನ್ನ ಆಸ್ತಿ. ಈ ಕ್ಷಣ ಶಾಶ್ವತವಲ್ಲ.
ಗುರಿ ಅನ್ನೋದು ನಿರಂತರ ಪ್ರಯತ್ನ ಮತ್ತು ಪರಿಶ್ರಮದಿಂದ ಕೂಡಿರಬೇಕು. ಖುಷಿಯಿಂದ ಅನ್ಭವಿಸ್ತೀನಿ, ಖುಷಿಯಿಂದ ಈ ಜಗತ್ತಿಗೆ ಗುಡ್ ಬೈ ಹೇಳಿ ಹೋಗ್ತೀನಿ. ಪ್ರಕೃತಿಯ ಪ್ರತಿ ಸ್ಥಳಗಳು ಕೂಡ ನನಗಿಷ್ಟನೇ. South Indian. Particular ಅಂತೆಲ್ಲ, ಸಾಹಿತ್ಯ ಪ್ರಿಯೆ ಅಷ್ಟೆ. ಭಕ್ತಿ, ಆಧ್ಯಾತ್ಮ. ನನ್ನ ತಂದೆ ಮತ್ತು ತಾಯಿ ಇಬ್ಬರೂ ಕೂಡ. ಸುಳ್ಳು ಹೇಳೋದು, ತಮ್ಮ ತಪ್ಪು ನಮ್ಗೆ ಗೊತ್ತಾದಾಗಲೂ ಕೂಡ ಅದು ಸುಳ್ಳು ಹೇಳಿ ತಪ್ಪಿಸ್ಕೊಳ್ಳೋದು, ಮತ್ತು ನಂಬಿಕೆಗೆ ದ್ರೋಹ ಬಗೆಯೋದು. ಅದೇ ನಾವು ತುಂಬ ಯಾರನ್ನಾದರೂ ನಂಬಿರ್ತೀವಿ, ಅವರು ನಂಬಿಕೆ ದ್ರೋಹ ಮಾಡ್ತಾರಲ್ಲ ಅದು. ಮನುಷ್ಯ ಜನ್ಮ ದೊಡ್ಡದು, ಈ ಮನುಷ್ಯ ಜನ್ಮ ಸಿಕ್ಕಿದೆ ಅಂದರೆ ಅದರಂಥ ದೊಡ್ಡ ಇದು ಯಾವುದೂ ಇಲ್ಲ. ಖುಷಿ ಇದೆ. ಎಲ್ಲರೂ ಚೆನ್ನಾಗಿಟ್ಟಿರು, ಕಷ್ಟವನ್ನು ಎದುರಿಸುವಂತಹ ಛಾತಿಯನ್ನು ಕೊಡು ಅಂತ ಹೇಳ್ತೀನಿ.